ಎಲ್ಲರಿಗೂ ನಮಸ್ಕಾರ. ಇವತ್ತ ನಮ್ಮ ವಾರ್ಡ್ನಾಗ ವಾರ್ಡ್ ನಂಬರ್ ಏಳರಲ್ಲಿ ಇವತ್ತ ಬಾಲಾಜಿ ಮಠ ಮತ್ತು ಬಾರಮಂಗಲ್ಲಿ ಮಧ್ಯೆ ಇರುವಂತ ಒಂದು ಏಳು ಮಕ್ಕಳ ತಾಯಿ ಕರೆಮ್ಮ ದೇವಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಇತ್ತು. ಅದರ ವರ್ಣನೆ ಹೇಗಿದೆ ಅಂತಂದ್ರೆ, ನಮ್ಮ ಗಾಂಧಿ ಚೌಕ್ ಕರೆಮ್ಮ ದೇವಿ ಇಲ್ಲಿಂದ ಬರುವಾಗ ಕುಂಭಮೇಳ ಕುಂಭಮೇಳವನ್ನು ಹೊತ್ತುಕೊಂಡು ಇಲ್ಲಿ ಬಂದು ಬಾಲಾಜಿ ಮಠ ಅಂದ್ರೆ ವೆಂಕಪ್ಪನ ದೇವಸ್ಥಾನದಲ್ಲಿ ಇಟ್ಟು, ಅಲ್ಲಿ ಇವತ್ತು ಒಂದು ಮೂರ್ತಿ ಮೂರ್ತಿ ಪ್ರತಿಷ್ಠಾಪನೆಯನ್ನ ಅಲ್ಲಿ ಪೂಜೆ ಸಲ್ಲಿಸಿ, ಇಲ್ಲಿ ಒಂದು ಆ ಮೂರ್ತಿ ಪ್ರತಿಷ್ಠಾಪನೆ ಅಂತಂದ್ರೆ ಇಲ್ಲಿ ನಮ್ಮ ಬಾರಮಂ ಗಲ್ಲಿ ಒಳಗೆ ಇವತ್ತು ಸ್ಥಾಪನೆ ಆಗತೈತಿ. ಇದು ದೊಡ್ಡ ವಿಶೇಷ, ನಮಗ್ ಬಹಳ ಖುಷಿ ಆಗ್ತೈತಿ. ಯಾಕಂತಂದ್ರೆ ಇಲ್ಲಿ ಒಂದು ಈ ಒಂದು ಮೂರ್ತಿ ಪ್ರತಿಷ್ಠಾಪಕ ಮೂಲ ಕಾರಣನ ಒಬ್ಬ ಆ, ಸದ್ರುದ್ದೀನ್ ಪಾಟೀಲ್ ಅಂತ ಹೇಳಿ ಆ ಒಬ್ಬ ಮುಸ್ಲಿಂ ಆ, ಆತ ಯುವಕ, ಅವನ ಕನಸಲ್ಲಿ ಅವ ಆ ದೇವರಿಗೆ ನಡ್ಕೋತಿದ್ನಂತ್ರಿ. ಯಾವ ರೀತಿ ಅಂದ್ರ ದೇವ್ ಅವ್ರ ಮನಿ ಪಕ್ಕದಲ್ಲಿ ಇರುವುದ್ರಿಂದ ಅವ ದಿನ ಹೋಗಿ ದೇವ್ರ ನಮಸ್ಕಾರ ಮಾಡಿ ಬರ್ಬೇಕಾರ ಮೂರ್ ವರ್ಷ ಆಗಿತ್ತಂತ. ಮೂರ್ ವರ್ಷ ಆದ್ರೂ ಕೂಡ ಅವನ ಕನಸ್ನಾಗ ಬಂದ್ ಅಮ್ಮ ಏನ್ ಹೇಳ್ತಿದ್ಲು ಗೊತ್ತಿಲ್ಲ, ಬಟ್ ಅವನ್ ತಲೆಯೊಳಗ್ ಬಂದಿದ್ ಏನಂತಂದ್ರ, ಇಲ್ಲ ನಾನು ಆ ಗುಡಿಗೆ ಒಂದು ಮೂರ್ತಿ ತಗೊಂಡ್ ಬರ್ಬೇಕಂತೇಳಿ ಅವನ್ ತಲೆಯೊಳಗ್ ಬಂದ್ ಇದು ನಾಲ್ಕನೇ ವರ್ಷಕ್ಕ ಅದು ಸ್ಥಾಪನೆ ಆಗೋಂಗ ಆಯ್ತು. ಇದೊಂದು ದೊಡ್ಡ ಖುಷಿ. ಯಾಕಂತಂದ್ರೆ ಇಲ್ಲಿ ಯಾವ ರೀತಿ ಬಾಂಧವ್ಯ ಐತಂತಂದ್ರ, ಇಲ್ಲಿ ಒಟ್ಟ ಜಾತಿ ಭೇದ ಅನ್ನೋದೇ ಇಲ್ಲ. ಯಾಕಂದ್ರೆ ಇದು ಒಂದು ಬಾಲಾಜಿ ಮಠ ಹತ್ರನ ಬಾಜುಕನ ಒಂದು ಬಾರಮಂಗಲ್ಲಿ. ಇಲ್ಲಿ ಕರಿಬೇಕಾದ್ರ ಆ ಒಂದ ಅಡ್ರೆಸ್ ಕೊಡಂಗಿಲ್ಲ, ಬಾಲಾಜಿ ಮಠ ಅಂತ ಅಷ್ಟ ಕೊಡಂಗಿಲ್ಲ, ಬರೇ ಬಾ ಬಾರಮಂಗಲ್ಲಿ ಅಂತ ಅಷ್ಟ ಕೊಡಂಗಿಲ್ಲ. ಇಲ್ಲಿ ಕೂಡ ಏನ್ ಹೇಳುದಂದ್ರೆ ಬಾಲಾಜಿ ಮಠ ಮತ್ತು ಬಾರಮಂಗಲ್ಲಿ ಧಾರವಾಡ ಅಂತ ಹೇಳ್ತಾರ. ಈ ರೀತಿ ಈಗ ಸನ್ನಿದ್ರಾಗ ನಾವು ನೋಡ್ಬೇಕಾದ್ರೆ ಬರೇ ಜಾತಿ ಭೇದ ಮಾತೆತ್ತಿದ್ರ ಬರೇ ಹಿಂದೂ ಮುಸ್ಲಿಂ ಅನ್ನುವಾಗ, ಇಲ್ಲಿ ಒಂದ್ ನಮ್ಗ ಹೇಳ್ಬೇಕಂದ್ರೆ ಇಲ್ಲಿ ಒಂದ್ ವಿಶೇಷ ಏನಂತಂದ್ರೆ, ಅದ ಜನರನ್ನ ತಿಳಿಸ್ಕೊಡ್ಬೇಕಾದ್ರೆ ಯಾರ ತಲೆಯಲ್ಲೂ ಆ ರೀತಿ ಜಾತಿ ಭೇದ ಇಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಎಲ್ಲರೂ ಸಮಾನವಾಗಿದ್ದೇವೆ ಅಂತ ತೋರ್ಸ್ಕೊಡಕ ಇವತ್ತೊಂದು ಮೂಲ ಕಾರಣ ಅಂತ ಹೇಳಿ ಇವತ್ತೆಲ್ಲರೂ ಒಗ್ಗಟ್ಟಾಗಿ ಅವನು ಹುಡುಗ ಹೇಳ್ದ, ಬಾಲಾಜಿ ಮಠದವ್ರ ಹಿರಿಯರಿಗೆಲ್ಲ ಹೇಳ್ದ, ಹಿಂಗಂಗ ಆಗೈತೆ ನಂದ ಕನಸ್ನಾಗ ಅಮ್ಮ ಬಂದ್ ಹೋಗಾತಾರ, ನಾವ್ ಏನ್ ಮಾಡೋಣ ಅಂತ ಕೇಳಿದಾಗ ಅಲ್ಲಿ ಬಾಲಾಜಿ ಮಠ ಸಜೆಷನ್ ತಗೊಂಡು ಹಿರಿಯರ್ನ ಕರ್ಕೊಂಡು ಒಳ್ಳೆ ಚಾಪೇಕರ್ ಓಣಿಲಿಂದ ಬಂದಾರ. ಹೊಳ್ಳಿ ನಮ್ ಬಾರಾಮಂಗಲ್ಲಿ ಎಲ್ಲಾ ಹಿರಿಯರು ಬಂದು ಇಲ್ಲಿ ಇವತ್ತೊಂದ್ ದಿವ್ಸ ಆ, ಮೂರ್ತಿ ಪ್ರತಿಷ್ಠಾಪನೆ ಇವತ್ತು ಹನ್ನೆರಡು ಗಂಟೆಗೆ ನೆರವೇರುತ್ತೆ ಅಂತ ಹೇಳ್ಕೊಂತ ನಾನು ಕೂಡ ಇಲ್ಲಿ ಭಾಗವಹಿಸಿದ್ದಕ್ಕೆ ನನಗೂ ತುಂಬಾ ಖುಷಿ ಅನಿಸ್ತೈತಿ. ಧನ್ಯವಾದಗಳು. ದೀಪಾ ನೀರ್ಲ್ಕಟ್ಟಿ, ವಾರ್ಡ್ ನಂಬರ್ ಸೆವೆನ್.
मेरा नाम सदरुद्दीन है और सबको सलाम अलैकुम और भाइयों बहनों को नमस्ते। नमस्ते सबको भी। हम यहाँ सभी ने मिलकर गुरी बंदे से है और भाई बंदे सा मिलकर रहते हैं सभी जने। कौन सा भी ईद हंदे बारात हंदे एक को एक छोड़ दे ने हिंदू के ईद हंदे या मुसलमान के हंदे मिल बांट को ईद बारात सभी करते। हम सभी ने भाई बांधे सा है हिंदू मुस्लिम।
नहीं, ये तुमना कैसा ये हुआ कि गुड़ी बनाना बोलते?
जैसा मैं हमें यहाँ घर में बारिश थे पहले, बच्चे थे घर में, वो हंसते हंसते तीन चार साल ऐसी मैच करने लगा था उसका और पूजा हंदे कुछ भी हंदे मैच करता था उसका। जैसा कि रात में ख्वाब में आया को बात करने का वो करती थी मैं। इसके बाद से क्या करे, सभी जगह मिला को हमारे आंटी को वो सबको मिला को उनको बोला मैं ऐसा ऐसा हो रहा ख्वाब में घर को, उन्होंने भी साथ दे को मेरे साथ सपोर्ट करे कर था गुड़ी फंदे में। हमारी गली बारहवां गली बालाजी मठ है, हम धावड़ा।
कैसा लगता है ये करने के बाद?
सुकून लगता है, कहते सभी भाई बहन मिलकर रहते नहीं, सुकून लगता कि किसकी इसमें भाई भेदभाव नहीं करते, भाई बहन जैसा रहना नहीं, अच्छा लगता।
ಹಮಾರ ಈ ಬಾಲಾಜಿ ಮಠ ಒಂದು ಮಂದಿರ ಕಟ್ಟಲಿಕ್ಕೆ ಒಂದು ಮುಸ್ಲಿಂ ಯುವಕರು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ, ನಿಂತವ್ರು ಮಾಡಿದ್ದಾರೆ. ನಿಮ್ಗೆ ಹೇಗೆ ಅನಿಸ್ತದೆ?
ನಮಗೂ ಬಂದ್ ಹೇಳಿದ್ರಿ, ನನ್ ಆಂಟಿ ನನ್ ಕನಸ್ನ್ಯಾಗ ಹಿಂಗ ಆಗತೈತ್ರಿ ಅಂಟಿ ಮಾಡೋಣ್ರಿ ಅಂತಂದ್ರ ಹೂನ್ಪಾ ಅಂತೇಳಿ ಅವನು ನಾನು ಕೂಡಿ ಮುಂದುವರ್ಸ್ಕೊಂಡ್ ನಮ್ ಮಂದಿಗೆ ಎಲ್ಲಾರ್ಗು ಹೇಳ್ಕೊಂಡ ನಾವ್ ಇಷ್ಟೆಲ್ಲಾ ಮಾಡಾತೀವ್ರಿ.
ಇದು ನಮ್ಮ ಮನೆಯ ಜಾಗದಲ್ಲಿ ಆಗತ್ರಿ. ನಮಗ ಅನಾನುಕೂಲತೆಯಿಂದ, ಅನಾರೋಗ್ಯದಿಂದ ಆ ಇಷ್ಟ ಕೆಳಗಿಂದ ಏನಿತ್ತಲ್ಲ ಪಾಯ ಅದನ್ನ ಮಾಡ್ಸಿದ್ದೇವ್ರಿ. ಇನ್ ಉಳ್ಕಿದ್ ನಮ್ಮ ಅಣ್ಣನಾದಂತ ಸದರು ಪಾಟೀಲ್ ಅವ್ರು ಮಾಡಿದ್ರು. ನಮಗ ತುಂಬಾ ಖುಷಿ ಐತ್ರಿ. ಆಮೇಲೆ ಎಲ್ಲಾ ಮುಸ್ಲಿಮ್ಸ್ ಆಗ್ಲಿ ಮರಾಠರಾಗ್ಲಿ ನಾವೆಲ್ಲಾ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರ್ಗತ್ಲೆ ಅದೇವ್ರಿ. ಹಂಗಾಗಿ ಒಳ್ಳೆ ಬಾಂಧವ್ಯದಿಂದ ಅದೇವ್ರಿ. ನಮ್ಮ ಹೆಸರು ನಯನಾ ಆನಂದ್ ಗುಡ್ಯಾಳ್ರಿ.